Serious side of Harish.
Basically ನಾನು ಸೀರಿಯಸ್ ಪರ್ಸನ್ನೇ. ಮುಂಚೆನೆ ಸಿಲ್ಲಿ ಲಲ್ಲಿ ನಂದು ಇಪ್ಪತ್ತೈದನೇ ಸೀರಿಯಲ್. ಇಪ್ಪತ್ನಾಲ್ಕು ಸೀರಿಯಲಲ್ಲಿ ನಾನು ಮಾಡಿರೋದು ಅರ್ಧ ವಿಲನ್ ರೋಲು, ಇನ್ನರ್ಧ ಒಂದು ಫ್ಯಾಮಿಲಿ ಸಾಫ್ಟ್ ಮ್ಯಾನು, ಹಂಗೆ ಮ- ಕುಟುಂಬದಲ್ಲಿ ಒಬ್ಬ ಆ ಥರ ಪಾತ್ರಗಳು. ಸಿಲ್ಲಿ ಲಲ್ಲಿ ಬೈ ಮಿಸ್ಟೇಕ್ ನನಗೆ ಬಂದಿತ್ತು ಅದು. ಯಾವ ಅವರು ಯದ್ವಾತದ್ವ ಅಂತ ಒಂದು ಮಾಡ್ತಿದ್ರು, ಅದ್ರಲ್ಲಿ ಹೋಗಿ ಒಂದು ಪಾತ್ರ ಮಾಡಿ ಬಂದಿದ್ದೆ. ಅಲ್ಲಿ ಅವರು ಇವನಿಗೆ ಕಾಮಿಡಿ ಮಾಡೋ ಕೆಪಾಸಿಟಿ ಇದೆ ಅಂತ ನೋಡಿ ಆಯ್ಕೆ ಮಾಡಿ ಮಾಡಿಸಿದ್ರು, ಬಲವಂತದಿಂದ ಮಾಡಿಸಿದ್ರು ಸಿಲ್ಲಿ ಲಲ್ಲಿ ನನಗೆ. ನಾನು ಯಾಕೆಂದರೆ ಅಷ್ಟು ಒಳ್ಳೆ ಕಾಮಿಡಿಯನ್ ಅಲ್ಲ ಅಲ್ಲಿವರೆಗೂ. ಆಮೇಲೆ ನನಗೆ ಗೊತ್ತಾಯಿತು ಮಾಡಬಲ್ಲೆ ಅಂತ ಅವ್ರು ತೋರ್ಸಿದ್ಮೇಲೆ ಹೇಳಿದ್ದು, ಆ, ಗೊತ್ತಾಗಿದ್ದು ನನಗೆ. ಸೊ ಹಾಗಾಗಿ ನನಗೆ ಸೀರಿಯಸ್ ಪಾತ್ರಗಳಂದ್ರೆ ತುಂಬ ಇಷ್ಟ. ಅದು ಮಾಡುವಾಗ ನನಗೆ ನನಗೆ ಗೊತ್ತಿಲ್ಲದೇ ಅದಕ್ಕೆ ಇನ್ವಾಲ್ವ್ ಆಗ್ತೀನಿ ಅನ್ನೋದು ನನಗೆ ಯಾವಾಗಲೂ ಅನಿಸ್ತಿರುತ್ತೆ. ಸೊ ಈ ಸಿನಿಮಾದಲ್ಲಿ ಇಂಥ ಒಂದು ಅದ್ಭುತವಾದ ತುಂಬ ಒಳ್ಳೆಯ ಸಿನಿಮಾದಲ್ಲಿ ಒಂದು ಒಳ್ಳೆ ಕಾಂಬಿನೇಷನ್ ಅಲ್ಲಿ ನಿರ್ಮಾಣ ಆಗ್ತಿರುವಂಥ ಈ ಸಿನಿಮಾದಲ್ಲಿ ನನಗೆ ಈ ಥರ ಪಾತ್ರ ಸಿಕ್ಕಿದ್ದು ನಿಜಕ್ಕೂ ಖುಷಿ. ಅದನ್ನು ಮತ್ತಷ್ಟು ವ್ಯಕ್ತಪಡಿಸೋದಕ್ಕೆ, ಯಾಕಂದ್ರೆ ತುಂಬ ಜನ ನನ್ನ ಒಬ್ಬ ಕಮಿಡಿಯನ್ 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 ಅಂತಲೇ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಅದನ್ನು ಎಲ್ಲೋ ಒಂದು ಕಡೆ ಅದು ನಮ್ಮ ಇಲ್ಲ ರವಿ ಎಲ್ಲ ಪಾತ್ರಗಳನ್ನು ಮಾಡ್ತಾನೆ ಅನ್ನೋದನ್ನ ಎಲ್ರಿಗೂ ಗೊತ್ತಾಗಬೇಕು. ಆ ಗೊತ್ತಾಗೋ ನಿಟ್ಟಿನಲ್ಲಿ ಆ ಒಂದು ಕ್ರೆಡಿಟು ನಮ್ಮ ಹೇಮಂತ್ಗೆ ಮತ್ತು ನಮ್ಮ ಜಲೆಗೂ ಸೇರಬೇಕು. ಸೊ ಹಾಗಾಗಿ ಈ ಪಾತ್ರ ಅವರು ಆ ಥರ ಯಾವಾಗ ಹೇಳಿದ್ನಲ್ಲ, ನಂಬಿಕೆ ಇಟ್ಟು ಆ ಪಾತ್ರವನ್ನು ಕೊಟ್ಟಿದ್ದು ಅಂತ. ಆಗಲೇ ಯಾವಾಗಲೇ ಸಮಯ ನೀವು ಇನ್ನೊಂದು ಕೇಳಿದ್ರೆ, ಈಗ ಹೆಡ್ ಕಾನ್ಸ್ಟೇಬಲ್ ಅನ್ನೋದನ್ನ ಮರ್ತ್ಬಿಟ್ಟಿದೆ ಯಾಕೆ ಅಂತಂದರೆ, ಆ ಊರಲ್ಲಿ ಕ್ರೈಮೇ ನಡೆದಿರಲ್ಲ. ಸೊ ಹಂಗಾಗಿ ನಾವು ಸ್ಟೇಷನಲ್ಲಿ ಯೂನಿಫಾರ್ಮೇ ಹಾಕಿರಲ್ಲ, ಪಂಚಲ್ಲೇ ಇರ್ತೀವಿ, ಶರ್ಟಲ್ಲೇ ಇರ್ತೀವಿ. ಸೊ ಹಂಗೆ ಹಂಗೆ ಹೋಗಿ ಬರ್ತೀವಿ ಬರ್ತಿರ್ತೀವಿ ಆ ಥರದ. ಹಂಗಾಗಿ ಆ ಪಾತ್ರ ಮಾಡ್ಬಿಟ್ಟು ಹೇಳಿದ್ದೀನಿ. ಹಾಂ, ಎಸ್ ಸರ್, thank you.
Hemanth sir.
ಹಾಂ.
ಇರ್ಲಿಲ್ಲ. ಸೊ ಅದಕ್ಕೆ ಫಾರ್ that same reason ನಾವು ಆಡಿಷನ್ಸ್ ಮಾಡಿದ್ದು. ಆ ಒಂದು ಪರ್ಟಿಕ್ಯುಲರ್ ಸೀನ್ ಒಂದಿತ್ತು. ಆ ಸೀನ್ಗೆ ಆ ಸೀನ್ನ ಚೆನ್ನಾಗಿ ಬೆಟರ್ ಆಗಿ ಪರ್ಫಾರ್ಮ್ ಮಾಡಿದ್ರೆ ಮಿಕ್ಕಿದೆಲ್ಲ ಕಡೆ ನನಗೆ I was confident ಏನೋ ಬೇರೆ ಕಡೆ ಎಲ್ಲ ಆಕ್ಟ್ ಮಾಡಿಸ್ಬೋದು ಅಂತ. ಆ ಒಂದು ಸೀನ್ಗೋಸ್ಕರ ಆಡಿಷನ್ ಮಾಡಿದಾಗ ಆ ಪ್ರೊಸೆಸಲ್ಲಿ ಪಾವನ ಅವರು ಒಂದು ಆಡಿಷನ್ ಮಾಡಿದ್ವಿ.
Hemanth Rao as producer.
Actress act ಮಾಡ್ತಾರೆ, ಅವ್ರನ್ನ ಪಾತ್ರ ತಗೊಬೇಕು ಅಂತಿತ್ತು. So of all the nine actresses, I think you perform best. So even first choice ಆಗಿಲ್ಲ ಅಂದ್ರೂ you are the best ಅನ್ನೋ ಥರ. ಸೊ ಸಿದ್ದು ಜೊತೆ ನಾನು ಆಲ್ರೆಡಿ ವರ್ಕ್ ಮಾಡಿದ್ದೆ ಆ, ಸಾರ್ವಜನಿಕರಿಗೆ ಸುವರ್ಣ ಅವಕಾಶದಲ್ಲಿ. ಸೊ ಒಂದು ಟೀನೇಜ್ ಪಾತ್ರ ಮಾಡ್ತಾ ಇದ್ದಾರೆ ಇದರಲ್ಲಿ. ನನಗೆ ಫಸ್ಟ್ ಚಾಯ್ಸು, ಕತೆ ಆ, ಕೇಳಿದ ತಕ್ಷಣ ಫಸ್ಟ್ ಚಾಯ್ಸು ನನಗೆ ಸಿದ್ದು ಅವರು ತಲೆ ಜ್ಞಾಪಕ ಬಂದರು. ರವಿ ಸರ್ದು ಸುಮಾರು ಸಿನಿಮಾಗಳು ನೋಡಿದ್ದೆ. ಸಿಲ್ಲಿ ಲಲ್ಲಿ ತುಂಬಾ ಹಾಟ್ ಫೇವ್ರೇಟು. ಇದರಲ್ಲಿ ತುಂಬಾ ಒಂದು ಸೀರಿಯಸ್ ಪಾತ್ರ ಮಾಡಿದ್ದಾರೆ. ನನಗೆ ಅದು ಆ ಸ್ಟೀರಿಯೋಟೈಪ್ ಕಾಸ್ಟ್ನ ಬ್ರೇಕ್ ಮಾಡಿ ಬೇರೆ ಆ, ಒಂದು ಒಳ್ಳೆಯ ನಟನ ಬೇರೆ ಆ, ಆಯಾಮದಲ್ಲಿ ನೋಡೋದು ತುಂಬಾ ಇಷ್ಟ. So April eleventh cinema release ಆಗ್ತಾ ಇದೆ. ಮೀಡಿಯಾ ಮುಖಾಂತರ ಕೇಳ್ಕೊಳ್ಳೋದು ಇಷ್ಟೇ, ಬಂದು ಸಿನಿಮಾ ನೋಡಿ, ಎಲ್ಲರೂ ಆಶೀರ್ವಾದ ಮಾಡಿ ಅಂತ. Thank you.
Hemant Rao ಅವ್ರದ್ದು ಏನಾದ್ರು ಕಾಂಟ್ರಿಬ್ಯೂಟ್ ಮಾಡಿದಾರಾ ಸ್ಕ್ರಿಪ್ಟಲ್ಲಿ?
ಸ್ಕ್ರಿಪ್ಟ್ ಅಲ್ಲಿ ರೈಟ್ ಫ್ರಮ್ ಗುಲ್ಟು ಇಂದನೂ ನಾನು ಅವ್ರ ಅವ್ರಿಗೆ ಹೋಗಿ ಆ, ಕತೆ ಹೇಳೋದು, ಕನ್ಸಲ್ಟ್ ಮಾಡೋದು ನಡೀತಾ ಇತ್ತು. ಇದ್ರಲ್ಲಿ ಕಾಂಟ್ರಿಬ್ಯೂಷನ್ ಡೆಫಿನೆಟ್ಲಿ ಇದೆ in terms of creative story ಇದರಲ್ಲಿ. ಬಟ್ ಅವ್ರದ್ದು ಬೆಸ್ಟ್ ಪಾರ್ಟ್ ಏನು ಅಂತಂದ್ರೆ, ಆ, ಆ, ಅವ್ರದ್ದು ಕ್ರಿಯೇಟಿವ್ ವಿಷನ್ ತುಂಬಾ ಪುಷ್ ಮಾಡಲ್ಲ. ನನಗಿದು ರೈಟ್ ಅನ್ಸುತ್ತೆ, ನನಗಿದು ಲ- ಇದು ಬೇಡ ಅಂತ ಅನ್ಸುತ್ತೆ ಅಂದ್ಬಿಟ್ಟು ಪುಷ್ ಮಾಡ್ಕೋಬಲ್ಲ. ನನಗೆ ದಾಕ್ಷಾಯಿಣಿ ಟಾಕೀಸ್ ಅಲ್ಲಿ ನನಗೆ ತುಂಬಾ ಬೆಸ್ಟ್ ಅಂತ ಅನ್ಸಿದ್ದು ಅಂತಂದ್ರೆ the freedom. ಆ ಡೈರೆಕ್ಟರ್ಗೆ ಒಂದು ಫ್ರೀಡಮ್ ಸಿಕ್ಕಿದ್ದು, ಆ, ಆ ಒಂದು ಎನ್ವಿರಾನ್ಮೆಂಟ್ ಇದೆಯಲ್ಲ, ಸಖತ್ ಫ್ರೀಡಮ್ ಇತ್ತು ನನಗೆ ಆ, ಮಾಡೋದಕ್ಕೆ, ಹಿಂಗ್ ಮಾಡ್ಬೇಕು ಅಂತ. ಸೊ ಸಪೋಸ್ ನನಗೆ ಒಂದು ಎಲ್ಲಾದ್ರೂ ಕ್ರಿಯೇಟಿವ್ ಡಿಬೇಟ್ಸ್ ಆದಾಗ ಎಲ್ಲಾದ್ರೂ ಒಂದ್ ಕಡೆಗೆ ಹಿ- ಅವ್ರಿಗೆ ನಾನು ಕೊಡ್ತಾ ಇದ್ದಿದ್ದು ರೀಸನ್ ಜಸ್ಟಿಫೈಯಬಲ್ ಅಂತ ಅನ್ಸಿಲ್ಲ ಅಂತಂದ್ರೆ ಒಂದು ಸಣ್ಣ ಡೈರೆಕ್ಷನ್ ಕೊಡ್ತಾ ಇದ್ರು, ಇಲ್ಲ ಇದನ್ನ ರೀಥಿಂಕ್ ಮಾಡಿ ನೋಡಿ, this is what I feel ಅನ್ನೋ ತರ ಒಪಿನಿಯನ್ ಕೊಡ್ತಾ ಇದ್ರು. ಸೊ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ಫುಲ್ ಆಗಿ ಆ, ನಿಮ್ಮ ವಿಷನ್ ನೀವು ತಗೊಂಡು ಮುಂದಕ್ಕೆ ತಗೊಂಡು ಹೋಗಿ ಅನ್ನೋ ಥರ.